ಪ್ರಸಾರ ಮಾಡುವಂತಹ ಮುಖಾಂತರ ಸಹಕಾರ ಕೊಟ್ಟಿಸಿ ಒಕ್ಕೂಟ ಇವತ್ತಿನ ಸುದ್ದಿಗೋಷ್ಠಿ ಮಾಡಲು ಮುಖ್ಯವಾದಂಥ ವಿಚಾರ ನಿಮಗೆಲ್ಲ ತಿಳಿದಿರುವಂತೆ ಸಾರ್ವತ್ರಿಕ ಚುನಾವಣೆಯನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಅದರ ಜೊತೆಗೆ ವಿಧಾನ ಪರಿಷತ್ತಿನ ಚುನಾವಣೆಯನ್ನು ಪ್ರಾರಂಭವಾಗಿದೆ ಶಿಕ್ಷಕರ ಕ್ಷೇತ್ರ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಇದೇ ಮೂರನೇ ತಾರೀಕು ಚುನಾವಣೆ ರಾಜ್ಯದಲ್ಲಿ ನಡೀತಾ ಇದೆ ಇತ್ತೀಚೆಗೆ ನಾವು ನಮ್ಮ ಒಕ್ಕೂಟದ ರಾಜ್ಯ ಪ್ರಧಾನ ಸಂಚಾಲಕರಾಗಿರುವಂತಹ ಮಾಧ್ಯಮ ರಾಮಚಂದ್ರ ನೇತೃತ್ವದಲ್ಲಿ ಸಭೆ ಮಾಡಿ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಯಾರನ್ನು ಬೆಂಬಲಿಸಬೇಕನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದೀವಿ ಆ ನಿರ್ಧಾರವನ್ನು ಮಟ್ಟಿಗೆ ಹಂಚಿಕೊಳ್ಬೇಕು ಮತ್ತು ಇಲ್ಲಿಯ ಈ ಜಿಲ್ಲೆಯ ಧನಿಕ ಸಮುದಾಯಗಳು ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತ ಸಮುದಾಯಗಳು ದಲಿತ ಸಮುದಾಯದವರು ಸಭೆಯನ್ನು ಮಾಡಿದರೆ ತಿಳಿಸಬೇಕಂತ ಹೇಳಿ ಒಂದು ಕಡೆ ಕೋಲಾರ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಅದರ ವ್ಯಾಪ್ತಿ ಬರ್ತದೆ ಇಲ್ಲಿ ಅನೇಕ ಅಭ್ಯರ್ಥಿಗಳಿದ್ದಾರೆ ಬಹಳ ಮುಖ್ಯವಾಗಿ ಕಳೆದ ನಾಲ್ಕೈದು ವರ್ಷಗಳ ಕಾಲ ರಾಜ್ಯದಲ್ಲಿ ಬಿಜೆಪಿ ಇಡೀ ಶಿಕ್ಷಣ ಕ್ಷೇತ್ರವನ್ನು ಹಾಳು ಮಾಡುವಂತಹ ಪ್ರಯತ್ನವನ್ನು ನಡೆಸಿದ್ದಾರೆ ದೇಶ ಮಟ್ಟದಲ್ಲೂ ಕೂಡ ಇಡೀ ಶಿಕ್ಷಣ ವ್ಯವಸ್ಥೆಯನ್ನು ದಿವಾಳಿ ಮಾಡುವಂತಹ ಪ್ರಯತ್ನವನ್ನು ಬಿಜೆಪಿ ಮಾಡಿ ಎನ್ಇಪಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರೋದ್ರ ಮುಖಾಂತರ ಉಳ್ಳವರಿಗೆ ಮಾತ್ರ ಶಿಕ್ಷಣ ಚಾಕ್ರೋಣ ವ್ಯವಸ್ಥೆಯಲ್ಲಿ ಈ ದಮನಿತ ಸಮುದಾಯಗಳಿಗೆ ಶಿಕ್ಷಣವನ್ನು ವಂಚನೆ ಮಾಡಲಾಗಿತ್ತು ಅದೇ ರೀತಿಯ ಸನಾತನ ಶಿಕ್ಷಣ ವ್ಯವಸ್ಥೆಯನ್ನು ಜಾರಿ ಬರುತ್ತೆ ಎಂಬಂತಹ ಒಂದು ಕೆಟ್ಟ ಕಾಯ್ದೆಯನ್ನು ಈ ದೇಶಕ್ಕೆ ಅನುಮೋದನೆ ಪಡ್ಕೊಳ್ಳುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ ಅದರ ವಿರುದ್ಧ ಕರ್ನಾಟಕ ರಾಜ್ಯದ ಬಹಳ ಪ್ರಬಲವಾದಂತಹ ಒಂದು ಹೋರಾಟವು ಕೂಡ ನಡೆದಿದ್ದನ್ನು ನೋಡಿ ಅದಷ್ಟೇ ಅಲ್ಲದೆ ಕಳೆದ ಶೈಕ್ಷಣಿಕ ವರ್ಷ ಆಗಲಿ ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ ಬಿ ಜೆ ಪಿ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂತಹ ಪಠ್ಯಪುಸ್ತಕಗಳಲ್ಲೆಲ್ಲವನ್ನೂ ಕೂಡ ಕೇಸರಿಕರಣ ಮಾಡುವಂತಹ ಕೋಮುವಾದಿ ವಿಚಾರಗಳನ್ನು ತುಂಬುವಂತಹ ನಮ್ಮ ನಾಡಿನ ಅಸ್ಮಿತೆಯನ್ನು ನಾಶ ಮಾಡುವಂತಹ ದೊಡ್ಡ ಪ್ರಯತ್ನಗಳನ್ನು ಮಾಡಿದ್ವಿ ರೋಹಿತ್ ಚಕ್ರವರ್ತಿ ಅನ್ನುವಂತಹ ಒಬ್ಬ ವ್ಯಕ್ತಿಯ ನೇತೃತ್ವದಲ್ಲಿ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯನ್ನು ರಚನೆ ಮಾಡಿ ಎಲ್ಲವನ್ನೂ ದಿವಾಳಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ ಅದರ ವಿರುದ್ಧ ನಮಗೆ ಹೋರಾಟ ಮಾಡಿದ್ವಿ ಆಗ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಕೂಡ ಆ ಭಾಗಿಯಾಗಿದೆ ಆ ಸಂದರ್ಭದಲ್ಲಿ ಆ ಪಠ್ಯಗಳನ್ನು ಪರಿಷ್ಕರಣೆ ಮಾಡಬೇಕು ಅನ್ನುವಂತಹ ಒತ್ತಾಯ ಮಾಡಿದ್ವಿ ರಾಜ್ಯ ಸರ್ಕಾರ ಬದಲಾದ ತಕ್ಷಣ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರ ವಹಿಸಿಕೊಂಡ ತಕ್ಷಣದಲ್ಲಿ ಮಾಡಿದಂತಹ ಮೊದಲ ಕೆಲಸ ಆ ಪಠ್ಯ ಪುಸ್ತಕಗಳಲ್ಲಿ ತಪ್ಪುಗಳನ್ನು ಸರಿಪಡಿಸುವಂತಹ ಕೆಲಸವನ್ನು ಮಾಡಿದ್ರು ಆ ಮುಖಾಂತರ ಪಠ್ಯಗಳನ್ನು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ರೂಪಿಸುವಂತಹ ಕೆಲಸವನ್ನು ಮಾಡಿದರು ಶಿಕ್ಷಕ ಸಮುದಾಯ ದೊಡ್ಡ ಸಮಸ್ಯೆಯನ್ನು ಇವತ್ತು ರಾಜ್ಯದಲ್ಲಿ ಎದುರಿಸ್ತಾ ಇದೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಕೇಂದ್ರದಲ್ಲಿ ತರುವ ಮುಖಾಂತರ ಇಡೀ ನೌಕರ ವಲಯವನ್ನ ಇಕ್ಕಟ್ಟಿಗೆ ಸಿಗಿಸುವಂತ ಕೆಲಸ ಮಾಡಿದೆ ಓಲ್ಡ್ ಪೆನ್ಷನ್ ಸ್ಕೀಮ್ ಹೋರಾಟವನ್ನ ಅತಿಥಿ ಶಿಕ್ಷಕರು ಉಪನ್ಯಾಸಕರು ಶಿಕ್ಷಕರು ಸರ್ಕಾರಿ ನೌಕರು ಮಾಡ್ತಾ ಇದ್ರು ಅವರ ಮಾತಿಗೆ ಹೋಗಿಕೊಟ್ಟು ಅವರ ಬೇಡಿಕೆಯನ್ನ ಈಡ ಒಪ್ಪಿಗೆ ಕೊಟ್ಟು ಇವತ್ತು ಈಗಾಗಲೇ ಆ ಪ್ರಕ್ರಿಯೆಯನ್ನು ಮೊನ್ನೆ ಮುಖ್ಯಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ ಮತ್ತೆ ಓಲ್ಡ್ ಪೆನ್ಷನ್ ಸ್ಕೀಮ್ ಅನ್ನ ಕಲ್ಕಬೇಕಾಗುವಂತ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಇನ್ನು ಕೆಲವು ಪ್ರತಿವರೆಗೆ ಅತಿಥಿ ಉಪನ್ಯಾಸಕರು ರಾಜ್ಯದ ಒಳಗಡೆ ಬಹಳ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ರು ಅವರಿಗೆ ಹಕ್ಕು ವೇತನ ಅನೇಕ ತಾಲತಮ್ಯಗಳು ನಡೀತಾ ಇದೆ ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಡೆದಂತಹ ಪ್ರತಿಭಟನೆಗೆ ಗೌರವ ಕೊಟ್ಟು ಅವತ್ತಿನ ಸಂದರ್ಭದಲ್ಲಿ ಅವರ ಬೇಡಿಕೆಗಳನ್ನ ಮನ್ನಿಸಿ ರಾಜ್ಯ ಸರ್ಕಾರ ಸುಮಾರು ಐದರಿಂದ ಎಂಟು ಸಾವಿರದಷ್ಟು ವೇತನವನ್ನು ಹೆಚ್ಚಳ ಮಾಡಿದ್ದಾರೆ ರಜೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಅವರ ನಂತರ ಐದು ಲಕ್ಷ ಬಿಡಗಂಟನ್ನ ಕೊಡಬೇಕಾದಂತಹ ಒಂದು ತೀರ್ಮಾನವನ್ನು ಮಾಡಿದ್ದಾರೆ ಅವರಿಗೆ ಆರೋಗ್ಯ ವಿಮೆಯನ್ನು ಕೊಡುವಂಥ ಸೌಲಭ್ಯಗಳನ್ನು ಮಾಡಿದ್ದಾರೆ ಅತಿಥಿ ಶಿಕ್ಷಕರು ಈ ಸರ್ಕಾರಿ ಶಾಲೆ ಮತ್ತು ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಜನ ಕೆಲಸ ಮಾಡ್ತಾರೆ ಅವರಿಗೂ ಕೂಡ ಹೆಚ್ಚಳ ಮಾಡುವಂತಹ ಭರವಸೆಯನ್ನ ರಾಜ್ಯ ಸರ್ಕಾರ ಈಗಾಗಲೇ ಗೊತ್ತಾಗಿದೆ ಅವರ ಅಭಿವೃದ್ಧಿ ಖಾತ್ರಿ ಪಡಿಸಲು ಕೆಲಸವನ್ನು ಮಾಡ್ತಾ ಇದ್ದಾರೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಅವರು ತೋರಿಸಬೇಕಾಗುವಂತಹ ಒಂದು ಒಪ್ಪಿಗೆ ಭರವಸೆಯನ್ನು ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ ಈ ಎಲ್ಲ ಅಂಶಗಳನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ಇವತ್ತು ರಾಜ್ಯದೊಳಗಡೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ದಲಿತ ಹಿಂದುಳಿದ ದವಲಿತ ಅಲ್ಪಸಂಖ್ಯಾತ ಸಮುದಾಯಗಳ ಶೈಕ್ಷಣಿಕ ಹಕ್ಕುಗಳನ್ನು ಖಾತ್ರಿಪಡಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆಯೂ ತಂದಿದೆ ಮುಂದೆಯೂ ತರುತ್ತ ಭರವಸೆ ಇದೆ ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಆಗ್ನೇಯ ಶಿಕ್ಷಕ ಕ್ಷೇತ್ರದ ಮತದಾರರನ್ನ ಮನ ಕೇಳುವಂಥದ್ದೇ ಇವತ್ತು ಡಿ ಟಿ ಶ್ರೀನಿವಾಸ್ ಅವರು ಸ್ಪರ್ಧೆ ಮಾಡಿದ್ದಾರೆ ಡಿ ಟಿ ಶ್ರೀನಿವಾಸ್ ಅವರು ಕೂಡ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇರುವಂತಹ ಹಿಂದುಳಿದ ಶೋಷಕ ಸಮುದಾಯದ ಹಿನ್ನೆಲೆಯಿಂದ ಬಂದಂಥವರು ಜನರ ಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡೋದಕ್ಕೆ ಅನುಭವ ಇರುವಂತಹ ಒಬ್ಬ ವ್ಯಕ್ತಿಯಾಗಿರೋದ್ರಿಂದ ಅವ್ರನ್ನ ಬೆಂಬಲಿಸಬೇಕಂತ ಹೇಳಿ ನಮ್ಮ ಒಕ್ಕೂಟ ತೀರ್ಮಾನ ಮಾಡಿದ್ದೇವೆ ಈ ಕೋಲಾರ ಜಿಲ್ಲೆಯ ಶೋಷಕ ಸಮುದಾಯ ಎಸ್ ಸಿ ಎಸ್ ಟಿ ಒಬಿಸಿ ಮೈನಾರಿಟಿ ಕಮ್ಯುನಿಟಿ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆ ಬಂಧುಗಳು ಡಿ ಟಿ ಶ್ರೀನಿವಾಸ ಅವರನ್ನು ಬೆಂಬಲಿಸಬೇಕು ಅವರಿಗೆ ಮತಾಚರಿಸುವ ಮುಖಾಂತರ ಇವತ್ತು ಶಿಕ್ಷಕರ ಘನತೆ ಮತ್ತು ಶಿಕ್ಷಕರ ಹಕ್ಕನ್ನು ಖಾತರಿಪಡಿಸ್ಕೊಡ್ಬೇಕು ನಮ್ಮ ಶಿಕ್ಷಣದ ವ್ಯವಸ್ಥೆಯನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡಬೇಕು ಶಿಕ್ಷಣದಲ್ಲಿ ವೈಚಾರಿಕತೆ ವೈಜ್ಞಾನಿಕತೆ ಇರುವಂತಹ ಒಂದು ನೀತಿಯನ್ನು ಬೆಲೆಗೊಳಿಸೋದಕ್ಕೆ ಸಾಕಾರ ಮಾಡಬೇಕಂತೇಳಿ ಕೇಳ್ತೇವೆ ಕೊನೆ ಮಾತನ್ನು ನಾನು ಹೇಳೋದು ಸ್ವಾಮಿ ಅವರು ಈಗಾಗಲೇ ಎರಡು ಮೂರು ಬಾರಿ ಇಲ್ಲಿ ಗೆದ್ದು ಅಧಿಕಾರವನ್ನು ಅನುಭವಿಸಿದ್ದಾರೆ ಅವರ ಸಾಧನೆ ಅನ್ನೋ ಪ್ರಶ್ನೆ ಬಂದರೆ ಅಂತ ಹೇಳಲಿಕ್ಕೆ ಇರುವಂಥ ಯಾವ ಕೆಲಸಗಳನ್ನು ಮಾಡಿಲ್ಲ ಅನ್ನೋದನ್ನು ನನಗೆ ಗೊತ್ತಿದೆ ಇಂತಹ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಶ್ರೀನಿವಾಸ ಅವರು ಇರೋದು ಕೆಲಸ ಮಾಡೋದಕ್ಕೆ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಹೆಚ್ಚು ಸಹಕಾರಿಯಾಗ್ತದೆ ಅಂತ ಕಾರಣಕ್ಕಾಗಿ ಅವರನ್ನು ಬೆಂಬಲಿಸಬೇಕಂತ ಹೇಳಿ ವಿನಂತಿ ಮಾಡ್ತೀವಿ ಬಿ ಜೆ ಪಿ ಸರ್ಕಾರದ ವತಿಯಲ್ಲಿ ಏನು ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ದಿವಾಳಿ ಮಾಡ್ತಾರೆ ಅದರ ಶುದ್ಧೀಕರಣ ಮಾಡಬೇಕಂತಂದರೆ ಕಾಂಗ್ರೆಸ್ಗೆ ವಿಧಾನ ಪರಿಷತ್ನಲ್ಲಿ ಸಂಪೂರ್ಣವಾದಂಥ ಅಧಿಕಾರ ಬೇಕು ಸಂಪೂರ್ಣವಾದಂಥ ಹಕ್ಕಿರಬೇಕು ಆ ಹಕ್ಕನ್ನು ಅಧಿಕಾರವನ್ನು ಕೊಡೋದಕ್ಕೆ ಇಲ್ಲಿಯ ಮತದಾರ ಅವ್ರನ್ನ ಗೆಲ್ಲಿಸಿ ಕಳಿಸಬೇಕು ಆತಂತ್ರ ಬಲಪಡಿಸಬೇಕು ಅಂತೇಳಿ ಸುದ್ದಿ ವಿನಂತಿಯನ್ನು ಎರಡು ರಾಜಕೀಯ ಪಕ್ಷಗಳಿಗೆ die sektor is